ಸಾಲ ಕಟ್ಟಮ್ಮ, ಇಲ್ಲಾಂದ್ರೆ ನಾವು ತರೋ ಪೇಪರ್ಗೆ ಸೈನ್ ಹಾಕು ಅನ್ನೋ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಯ ಧಮಕಿ. ನಿನ್ನೆ ಅಷ್ಟೇ ಆಸ್ಪತ್ರೆಯಿಂದ ಬಂದಿದ್ದೀನಿ, ಸ್ವಲ್ಪ ಟೈಮ್ ಕೊಡಿ ಅಂತ ಸಾಲ ಪಡೆದ ಮಹಿಳೆಯ ಅಳಲು ಕಷ್ಟ ಕೇಳೋ ತಾಳ್ಮೆ ಇಲ್ಲ, ವಸೂಲಿಯಷ್ಟೇ ಗುರಿ. ಇದೆಲ್ಲ ಎಲ್ಲಿ ಅಂತೀರಾ? ಒಮ್ಮೆ ಈ ವಿಡಿಯೋ ನೋಡಿ.
ಯಾವ ಫೈನಾನ್ಸರ್ ನೀವು? ಯಾವ ಫೈನಾನ್ಸರ್ ಹೇಳಿ.
ಅವೆಲ್ಲ ನಿಮ್ಗೆ ಬೇಕಾಗಿಲ್ಲ ಸರ್.
ಏಯ್, ಕರೆಕ್ಟಾಗಿ ಮಾತಾಡ, ಇಲ್ಲ ಅಂದ್ರೆ ಬೇರೆ ತರ ಆಯ್ತು. ಯಾವ ಫೈನಾನ್ಸರ್ ನೀವು? ಯಾವ ಫೈನಾನ್ಸರ್ ಹೇಳಿ.
ಅವೆಲ್ಲ ನಿಮ್ಗೆ ಬೇಕಾಗಿಲ್ಲ ಸರ್.
ಏಯ್, ಕರೆಕ್ಟಾಗಿ ಮಾತಾಡ, ಇಲ್ಲ ಅಂದ್ರೆ ಬೇರೆ ತರ ಆಯ್ತು. ಯಾವ ಫೈನಾನ್ಸರ್ ನೀವು? ಯಾವ ಫೈನಾನ್ಸರ್ ಹೇಳಿ.
ಅವೆಲ್ಲ ನಿಮ್ಗೆ ಬೇಕಾಗಿಲ್ಲ ಸರ್.
ಏಯ್, ಕರೆಕ್ಟಾಗಿ ಮಾತಾಡ, ಇಲ್ಲ ಅಂದ್ರೆ ಬೇರೆ ತರ ಆಯ್ತು.
ಅಬ್ಬಬ್ಬ, ಏನ್ ಗತ್ತು ಏನ್ ದೌಲತ್ತು, ಇವನೇ ಇವನ ಮನೆಯಿಂದ ದುಡ್ಡು ತಂದು ಕೊಟ್ಟೋಂತರ ಬಿಲ್ಡಪ್ ಇವನಿಗೆ. ಯಾರ ಮನೇಲಿ ಬೆಂಕಿ ಬಿದ್ದಿದ್ರು ಇವನಿಗೆ ವಸೂಲಿ ಮಾಡೋದಷ್ಟೇ ಗುರಿ. ಇದೇ ಮೈಕ್ರೋ ಫೈನಾನ್ಸ್ ಕಂಪನಿಗಳಿಂದ ಸಾಲ ಪಡೆದು ಇವರ ಕಿರುಕುಳ ತಡೆಯಲಾರದೆ ಊರು ಬಿಟ್ಟ ಜನರೆಷ್ಟೋ, ಮಾನ ಮರ್ಯಾದೆಗೆ ಅಂಜಿ ಪ್ರಾಣ ಬಿಟ್ಟವರೆಷ್ಟೋ ಮಂದಿ. ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಯ ಮಿತಿ ಮೀರಿದ ಹಾವಳಿಗೆ ಬಡವರ ಮನೆ ದೀಪ ಆರುತ್ತಿರುವ ಬಗ್ಗೆ ಮಾಧ್ಯಮಗಳಲ್ಲಿ ಪ್ರಸಾರವಾದ ಸುದ್ದಿಯ ಬೆನ್ನಲ್ಲೇ ಎಚ್ಚೆತ್ತುಕೊಂಡಿದ್ದ ಸರ್ಕಾರ ಇವರ ಆಟಕ್ಕೆ ಕಡಿವಾಣ ಹಾಕಿತ್ತು. ಕಹಿ ಘಟನೆಗಳು ಮಾಸುವ ಮುನ್ನವೇ ಮತ್ತೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತೇನೆ, ಆರೋಗ್ಯ ಸರಿ ಇಲ್ಲ, ಸ್ವಲ್ಪ ಸಮಯ ಕೊಡಿ ಅಂತ ಸಾಲ ಪಡೆದ ಹುಣಸೂರು ತಾಲೂಕಿನ ನಂಜಾಪುರ ಗ್ರಾಮದ ಟೈಲರ್ ಮೀನಾಕ್ಷಿ ಬೇಡಿಕೊಳ್ತಾ ಇದ್ರು ಸಹ ಮನೆ ಬಳಿ ಬಂದು ಗಲಾಟೆ ಮಾಡಿ ಬೆದರಿಸ್ತಿದ್ದಾನೆ ಈ ಮನುಷ್ಯ. ಇನ್ನು ಈಗಾಗಲೇ ಮೈಕ್ರೋ ಫೈನಾನ್ಸ್ ಹಾವಳಿಗೆ ಬೇಸತ್ತು 3 ಬಾರಿ ವಿಷ ಸೇವಿಸಿದ್ದ ಮಹಿಳೆ ಬದುಕಿ ಬಂದರೂ ಬೆಂಬಿಡದ ಫೈನಾನ್ಸ್ ಸಿಬ್ಬಂದಿ ಮನೆ ಮುಂದೆ ಕೊಟ್ಟ ಸಾಲ ತೀರಿಸುವಂತೆ ಧಮಕಿ ಹಾಕಿ ವಸೂಲಿಗೆ ನಿಂತಿದ್ದಾನೆ. ಇನ್ನು ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯ ಮನುಕುಮಾರ್ ಮಧ್ಯಪ್ರವೇಶಿಸಿ ಹಣಕ್ಕಾಗಿ ಪೀಡಿಸ್ತಿದ್ದೀರಾ, ಇಲ್ಲಿಂದ ಜಾಗ ಖಾಲಿ ಮಾಡಿ, ಇಲ್ಲದಿದ್ರೆ ನಿಮ್ಮ ವಿರುದ್ಧ ಪೊಲೀಸರಿಗೆ ದೂರು ನೀಡೋದಾಗಿ ಎಚ್ಚರಿಸಿದ ಮೇಲೆ ಗ್ರಾಮಸ್ಥರು ಜಮಾಯಿಸಿದ್ರಿಂದಾಗಿ ಹೆದರಿದಂತಹ ಫೈನಾನ್ಸ್ ವಸೂಲಿಗಾರರು ಅಲ್ಲಿಂದ ಕಾಲ್ಕಿತ್ತಿದ್ದಾರೆ. ಇನ್ನು ಈ ಬಗ್ಗೆ ಬಿಳಿಕೆರೆ ಠಾಣಾ ಪೊಲೀಸರಿಗೆ ದೂರು ನೀಡಲಾಗುವುದು ಅಂತ ಗ್ರಾಮ ಪಂಚಾಯಿತಿ ಸದಸ್ಯ ಮನುಕುಮಾರ್ ತಿಳಿಸಿದ್ದಾರೆ.
ಸರ್ ಆಯ್ತು,
ಮಾಡ್ಕೊಂಡ್ರೆ ಇದಲ್ಲ ಸರ್. ನಾ ಇವರು ಕಸ್ಟಮರು, ನಾನು ಇವ್ರನ್ನ ಹಿಂಸೆ ಮಾಡ್ತೇನೆ.
ಕಟ್ಸು ಕಟ್ಸು.
ನಾವು ಅಂತ ಹೇಳ್ತಾ ಇರೋದು ಮಾಡಿ ಸರ್, ಅವಕ್ಕೆಲ್ಲ ನಾವು ತಲೆ ಕೆಡ್ಸ್ಕೊಳ್ಳಲ್ಲ.
ಹ್ಞೂ ಹ್ಞೂ ಆಯ್ತು ಆಯ್ತು, ಟಿವಿಲಿ ಬರ್ತದೆ ಮಾಡು.
ನಾವು ಟೈಮ್ ಕೊಟ್ಟಿಲ್ಲ ನಿಮ್ಗೆ.
ಟೇಮ್ ಕೊಟ್ಟಿದ್ದೀವಿ, ಈಗ ಫೋನ್ ಟೇಮ್ ಕೊಡ್ಬೇಕು ಈಗ.
ಕೊಟ್ಟಿದ್ದೀನಿ ಮೊನ್ನೆ.
ಓ, ಅವರು ಒಂದು ವಾರ ಆಸ್ಪತ್ರೆ ಔಷಧಿ ಕುಡ್ದು ಆಸ್ಪತ್ರೆ ನಿನ್ನೆ ಬಂದವ್ರೆ.
ಇವ್ರ ಮಗನೇ ನೆನ್ನೆ ಬರಕ್ ಹೇಳಿದ್ ನನ್ನ.
ನೀನ್ ಕೇಳ್ತಾರದೇನು ನೀನು?
ಕೇಳಿ ಸರ್, ಇಲ್ಲಿ ಇವ್ರ ಮಗವ್ರೆ ಬರಕ್ ಹೇಳಿದ್ ನಾನು ನಿನ್ನೆ 2 ಗಂಟೆಗೆ ಬನ್ನಿ ಸರ್ ಕಟ್ಕೊಡ್ತೀನಿ ಅಂತ.
ಕೇಳು ಕೇಳು, ಆಯ್ತು ಕೇಳು.
ಅದಕ್ಕೆ ಬಂದಿರೋದು ನಾನು.
ಅವ್ರ ಮಗನ ಹೇಳಿಲ್ಲ, ನೀನೇ ಸುಳ್ಳು ಹೇಳ್ತಾ ಇರೋದು. ಯಾವ ಫೈನಾನ್ಸರ್ ನೀವು? ಯಾವ ಫೈನಾನ್ಸರ್ ಹೇಳಿ.
ಅದು ಅವೆಲ್ಲ ನಿಮ್ಗೆ ಬೇಕಾಗಿಲ್ಲ ಸರ್.
ಏಯ್, ಕರೆಕ್ಟಾಗಿ ಮಾತಾಡ, ಇಲ್ಲ ಅಂದ್ರೆ ಇಲ್ಲಿ ಬೇರೆ ಥರ ಆಯ್ತು.
ನಾ ಸರಿಯಾಗಿ ಮಾತಾಡ್ತೀನಿ. ಬಂದಿರೋದು ನಿನ್ನೆ, ಬನ್ನಿ ಕಟ್ಕೊಡ್ತೀನಿ ಅಂತ ಮಾಡಿ ಸರ್.
ಹೇಳು, ಆಯ್ತು
ಅಮ್ಮ, ನಾವೇನ್ ಬೇರೆ ಊರಲ್ಲ ಕೇಳಿ ಆಮೇಲೆ ನಾವು ಧರ್ಮಪುರದವ್ರೆ ಕಣಮ್ಮ, ನಾವು ಧರ್ಮಪುರದವ್ರೆ, ಬೇರೆ ನಾನು. ಅವ್ರು ಹೇಳ್ರದಕ್ಕೆ ಬಂದಿರೋದು. ಮನೆ ಸಾಲ ಅಮ್ಮ ಅದು, ಇವ್ರ ಹೆಸರು ಸಾಲ, ಇವ್ರ ಹೆಸರುದು, ಅವ್ರದಲ್ಲ ಅದು ಸಾಲ, ಇವ್ರ ಹೆಸರು ಸಾಲ, ಅವ್ರು ಕರ್ಸ್ಕೊಂಡಿರೋದು.
ಮಾಡು ಮಾಡು. ಗಾಂಚಲಿ ಕೇಳ್ಕೊಂಡು.
ಅಮ್ಮ, ನಾವು ಅದೇ ಹೇಳ್ತಾ ಇರೋದು. ಈಗ ಇವತ್ತು ನೆನ್ನೆನೆ ಬರಕ್ ಹೇಳಿದ್ರು ಅವರು. ಮತ್ತೆ
ಮಾಡ್ಲಿ.
ಕೊಡ ಮಾರ್ರೆ, ಬಾಳ್ ಮನೆ ಅಂತೆ.
ಹಾಂ, ಆಯ್ತು.
ಕೊಡೋಗಿ ಸರ್, ಅದೇನಂತ ಕೊಟ್ರಿ? ತಗೊಂಡ್ಮೇಲೆ ಕಟ್ಟಬೇಕಣಮ್ಮ, ತಗೊಂಡ್ಮೇಲೆ ಕಟ್ಟಕೇನೆ ಇಲ್ಲ ನೀವು ಹೋಗ್ತಿ ತಗೊಂಡು.
ಹೋಗಿ.
Mendu News Network, ಸತ್ಯದ ಕನ್ನಡಿ.